ನಮಸ್ಕಾರ ಅಣ್ಣವ್ರು.
ಹಾಂ, ನಮಸ್ಕಾರ.
ನನ್ನ ಹೆಸರು Mallikarjun Sulibhavi ಅಂತ ಹೇಳ್ರಿ.
ಹ್ಞೂ ರೀ.
ನಾ ಬ್ಯಾರಿಕ್ಸ್ ಅಗ್ರೋ ಸೈನ್ಸ್ ಕಂಪ್ನಿ ವತಿಯಿಂದ ಬಂದೀನಿ ರೀ.
ಹೌದು.
ನೀವು ಮೊನ್ನೆ ಸಣ್ಣ ಇದ್ದವು ರೀ.
ಹ್ಞೂ.
ಸಣ್ಣ ಇದ್ದ ನೀವು ಬಂದು ನ್ಯೂಟ್ರಿಕ್ಲಿಕ್ 10 KG 5 KG bag ಇದ್ದು.
ಹಾಂ, ಬಿಟ್ಟಿವಲ್ಲ ರೀ.
ಅವೇ ರೆಕಮೆಂಡ್ ಮಾಡಿದ್ದೆ.
ಹ್ಞೂ.
ನಮ್ಮ ಕಂಪ್ನಿ ಪ್ರಾಡಕ್ಟ್ ಯಾವ್ಯಾವ ಹಾಕಿರಿ ಹೇಳ್ರಲ್ಲ. ಮೊದಲು ನಿಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ಪ್ರಕಾಶ್ ಬಾಬು ರಾಠೋಡ್.
ಪ್ರಕಾಶ್ ಬಾಬು ರಾಗಟ್ಟೋಡು. ಜರ ಒತ್ತಿ ಮಾತಾಡ್ರಿ.
ರಾಠೋಡ್. ಕೊಗಟ್ನೂರ.
ಹ್ಞೂ, ತಾಲೂಕು ರೀ?
ತಾಲೂಕು ಸಿಂದಗಿ, ಜಿಲ್ಲಾ ಬಿಜಾಪುರ.
ಜಿಲ್ಲಾ. ಹ್ಞೂ ರೀ.
ಫಸ್ಟು ನ್ಯೂಟ್ರಿಕ್ಲಿಕ್ ಹಾಕಿದೇವೆ ರೀ.
ಹಾಂ ರೀ.
ಇದು ಹೊಡೆದಿದ್ದೇವೆ ರೀ, ಯಾವ್ದು?
ಬ್ಯಾರಿಕ್ಸ್ ರೀ.
ಹಾಂ, ಪ್ಯಾರಸ್ರಿ ಹೊಡೆದಿದ್ದೇವೆ ರೀ.
ಹಾಂ ರೀ.
ಇದು ಪ್ಲ್ಯಾಂಟ ಪ್ಲ್ಯಾಂಟ್ ಚಾರ್ಜ್ ಹೊಡೆದಿದ್ದೇವೆ ರೀ.
ಪ್ಲಾಂಟ್ ಚಾರ್ಜರ್ ಹೊಡೆದ್ರಿ. ಹ್ಞೂ, ಇದು ನ್ಯೂಟ್ರಿಕ್ಲಿಕ್ ಬಿಟ್ರಿ?
ಹಾಂ, ನ್ಯೂಟ್ರಿಕ್ಲಿಕ್ನು ಬಿಟ್ಟಿದ್ದೇವೆ.
ಬಿಟ್ಟಿರಿ.
ಹಾಂ, ಭಾರಿ ಬಂದದ ರೀ.
ಭಾರಿ ಬಂದದ ರೀ.
ಹಾಂ, ರಿಪೋರ್ಟ್ ಚಲೋ ಅದ.
ಈಗ ನಮ್ಮ ಬ್ಯಾರಿಕ್ಸ್ ಕಂಪ್ನಿ ಎಲ್ಲ ಪ್ರಾಡಕ್ಟ್ ನೀವು ಯೂಸ್ ಮಾಡಿರಲ್ಲ, ನಿಮ್ಗೆ ಹೆಂಗೆ ಅನ್ಸಿದ್ರಿ ಪ್ಲಾಟ?
ಹಾಂ, ಎಲ್ಲ ಇದು ಮಾಡಿ. ಚಲೋ ಅನ್ಸತ್ತೆ.
ಇಲ್ಲಿ ನಿಮ್ಮ ಏರಿಯಾದಾಗ ಎಷ್ಟು ಪ್ಲಾಟ್ ಅವ್ರಿ?
ನಮ್ಮ ಏರಿಯಾದಾಗ ಒಂದು 10 ಪ್ಲಾಟ್ ಅವ.
10 ಪ್ಲಾಟ್ ಅವ್ರಿ. 10 ಪ್ಲಾಟ್ನ ನಿಮ್ಮದು ಹೊಸ ಪ್ಲಾಟ್ಕಿನ್ನ ನಿಮ್ದು ಚಲೋ ಅದ, ನಾವು ಚಲೋ ಅವ್ರಿ?
ನಮ್ಮೂ ಚಲೋ ಅವ ಹೊಸ.
ನಿಮ್ಗೆ ಚಲೋ ಅದ್ರಿ.
ಹಾಂ, ಹೊಸ.
ಟೋಟಲಿ ನಮ್ಮ ಪ್ರಾಡಕ್ಟ್ ಯೂಸ್ ಮಾಡಿರಿ ಎಲ್ಲ.
ಹಾಂ, ಒಟ್ಟು.
ಎಲ್ಲನೂ ನಿಮಗೆ ಸಕ್ಸಸ್ ಆಗ್ಯದ.
ಆಗ್ಯದ ರೀ.
ನಿಮಗೆ ಚಲೋ ಅನ್ಸದ ಇಲ್ಲ ರೀ?
ಏ, ಚಲೋ ಸರ್, ಒನ್ ನಂಬರ್ ಅನ್ಸ.
ಒನ್ ನಂಬರ್ ಅನ್ಸದ.
ಹಾಂ, ಒನ್ ನಂಬರ್.
ಟೋಟಲ್ ಪ್ಲಾಟ್ ಇದು ಎಷ್ಟು ಎಕರೆ ಅದ್ರಿ ಇದು?
ಇದು 1.5 ಎಕರೆ.
1.5 ಎಕರೆ. ಏ ಡಬ್ಬು ಮೆಣಸಿಕಾಯಿ.
ಹಾಂ, ಶಿಮ್ಲಾ ಮಿರ್ಚಿ.
ಹ್ಞೂ, ಚಿಮ್ಲಾ.
ಶಿಮ್ಲಾ ಮಿರ್ಚಿ.
ಚಿಮ್ಲಾ ಮಿರ್ಚಿ. ಹಾಂ, ಈ ಥರ ಬಂದದ್ರಿ ಇದು.
ಹ್ಞೂ, ಈ ಥರ ಬಂದ. ಕಾಯಿ.
ಪೂರಾ ಕಾಯಿನೂ ಸ್ಟಾರ್ಟ್ ಆಗ್ಯದ ರೀ.
ಹಾಂ, ಕಾಯಿನ ಸ್ಟಾರ್ಟ್ ಆಗ್ಯಾವ.
ಇದು ಎಲ್ಲ ಬ್ಯಾರಿಕ್ಸ್ ಪ್ರಾಡಕ್ಟ್ ಯೂಸ್ ಮಾಡಿದಂಥ ಪ್ಲಾಟ್.
ಹ್ಞೂ.
ನಾವು ತೊಗೊಂಡು ಕವರ್ ಮಾಡಿ ಕವರ್ ಆಗ್ಯದ.
ಈಗ ನೀವು ಎಷ್ಟು ತಿಂಗಳದ ಬೆಳೀರಿ ಇದು?
ಇದು 25 ದಿವ್ಸದಿಂದ ಅದ ರೀ.
25 ದಿನದ ಅದ ರೀ.
ಹಾಂ.
25 ದಿನ ಆಯ್ತು ಈಗ ಹಚ್ಚಿ.
ಹಾಂ ರೀ.
ಹ್ಞೂ, ಇದು ಅಗಿ ಎಷ್ಟು ದಿನದ ಇದ್ದು ರೀ ನೀವು ತಂದಾಗ ರೀ?
ನಾವು ತಂದಾಗ ಒಂದು ತಿಂಗಳದ ಇರ್ತದೆ.
ಒಂದು ತಿಂಗಳದಿದ್ದು.
ಹಾಂ.
ಹ್ಞೂ, ಅಂದ್ರೆ ಈಗ 25 ದಿನ ಅಂದ್ರೆ ಒಟ್ಟು ಟೋಟಲ್ ಒಂದು 60 ದಿನದ ಇದು ಆತದ.
60 ದಿವ್ಸನಾಗ. 60 ದಿನ ಫಸ್ಟ್ ಕಟಿಂಗ್ ಆಯ್ತು.
ಹ್ಞೂ, 60 ದಿನದ ಫಸ್ಟ್ ಕಟಿಂಗ್ ಆಗ್ತದೆ.
ಹ್ಞೂ.
ಈಗ ಇವೆಲ್ಲ ಬ್ಯಾರಿಕ್ಸ್ ಪ್ರಾಡಕ್ಟ್ ಹೊಡ್ಕೊಂಡಿದ್ದು ಎಲ್ಲ ಚಲೋ ಅನ್ಸದಲ್ಲ ರೀ ನಿಮ್ಗೆ?
ಎಲ್ಲ ಓಕೆ ಅನ್ಸತ್ತೆ.
ಒಂದು ಪ್ರಾಡಕ್ಟ್ ಬಿಟ್ಟಿಲ್ಲ ನೀವು ನಮ್ಮ ಕಂಪ್ನಿದು.
ಹಾಂ, ಇಲ್ಲ ಇಲ್ಲ, ಒಂದು ಬಿಟ್ಟಿಲ್ಲ.
ಈಗ ಅದೆಲ್ಲ ಹೇಳಿದ್ದು ರೆಕಮೆಂಡ್ ಮಾಡೋದಕ್ಕೆ ನಾವೇನು ರೆಕಮೆಂಡ್ ಮಾಡಿರಿ ಎಲ್ಲ ನೋಡ್ಕೊಂಡ್ರಿ?
ಎಲ್ಲ ನೋಡ್ಕೊ, ಟೋಟಲ್ ನೀವು ಹೇಳಿದ್ದು ಎಲ್ಲ ನೋಡ್ಕೊಂಡಿದ್ವಿ.
ಎಲ್ಲ ಹೊಡ್ಕೊಂಡ್ರಿ.
ಹಾಂ.
ನಿಮಗೆ ಚಲೋ ಅನ್ಸದಲ್ಲ ರೀ ಒಟ್ಟು?
ಹಾಂ, ಚಲೋ ಅನ್ಸದ್ರಿ, ಓಕೆ, ಒನ್ ನಂಬರ್ ಆಗ್ಯದ ರೀ.
ಹ್ಞೂ ಹ್ಞೂ, ಈ ಬ್ಯಾರಿಕ್ಸ್ ಕಂಪ್ನಿ ಹೊಡೆದಿದ್ದು ನಿಮ್ಮ ಪ್ಲಾಟ್.
ಹಾಂ ರೀ.
ಇಲ್ಲಿ ನಿಮ್ಮ ಬಾಜುಕ್ಕೆ ಒಂದು ಬ್ಯಾರಿಕ್ಸ್ ಹೊಡಿಲಾರ್ದದ.
ಹಾಂ.
ಇದು ಬ್ಯಾರಿಕ್ಸ್ ಹೊಡಿಲಾರ್ದು. ಇದು ಕೊಟ್ಟೆ ಬ್ಯಾರಿಕ್ಸ್ ಯೂಸ್ ಮಾಡಿಲ್ಲ ಇಲ್ರಿ?
ಅಲ್ಲ, ಇಲ್ಲ ಇಲ್ಲ.
ಇಲ್ಲ.
ಒಂದು ಸ್ವಲ್ಪ ಆ ಕಡೆ ತಿರುಗಿ.
ಇವು ಟ್ರ್ಯಾಪು ಬೇರೆ ಹಚ್ಚಾರ ಸ್ಟಿಕ್ಕರ್ಗಳು.
ಹ್ಞೂ.
ಇವು ನೀವು ಸ್ಟಿಕ್ಕರ್ ಅನ್ನೋದು ಬ್ಯಾರಿಕ್ಸೇ ಹಚ್ಚಿರಿ.
ಹ್ಞೂ, ಬ್ಯಾರೆ ಸೈಡ್.
ಇಡ್ರಿ.
ಆಯ್ತು.
ಇದೆಲ್ಲ ಬ್ಯಾರಿಕ್ಸ್ ನೀವು ಯೂಸ್ ಮಾಡಿರಿ ಅಲ್ರಿ, ನಿಮಗೆ ಚಲೋ ಅನ್ಸದ.
ಹಾಂ ಹಾಂ ಸರ್.
ಮುಂದಿನ ರೈತರಿಗೆ ನೀವು ಆಲ್ರೆಡಿ ಹೇಳಿರಿ, ಈಗ ಏಳೆಂಟು ಮಂದಿಗೆ ಹೇಳಿರಿ, ಬಂದು ಒಯ್ದಾರ, ಎಲ್ಲ ಆಗ್ಯದ.
ಹಾಂ, ಹೇಳಿರಿ. ಹಾಂ ಹಾಂ, ಆಗೈತೆ.
ಇದ ಹೆಚ್ಚು ಹೆಚ್ಚು ಹೇಳ್ಕೊತವ್ರಿ. ಇದು ನಮ್ದು ವಿಷಮುಕ್ತ ಭಾರತ ಮಾಡೋದೇ ಆರ್ಗಾನಿಕ್ ಅದ್ರಿ, ಯಾವುದು ಕೆಮಿಕಲ್ ಇಲ್ಲ.
ಹಾಂ, ಓಕೆ.
ಹೂವು ಕಾಪಾಕೊಂಡು ಜಾಸ್ತಿ ಬರೋದು, ಇಳುವರಿ ಬರೋದು ನಮ್ಮ ಕಂಪ್ನಿ ಪ್ರಾಡಕ್ಟೇ.
ಹಾಂ, ಓಕೆ ಓಕೆ.
ಟೋಟಲಿ ಯಾವುದೇ ಕೆಮಿಕಲ್ ಇರ್ಲಕ್ಕ ಅದ್ರ ಜೊತೆ ಮಿಕ್ಸ್ ಮಾಡಿ ಹೊಡ್ಕೋರಿ, ನಿಮ್ಗೆ ಇಳುವರಿ ಜಾಸ್ತಿ ಬರ್ತದ.
ಹಾಂ ಹಾಂ,
ಈಗ ಅವ್ರು ಬೆಳೆದಿದ್ದಕ್ಕೆ ನೀವು ಬೆಳೆದಿದ್ದಕ್ಕೆ ನಿಮ್ಗೆ ಗೊತ್ತಾಗ್ಬಿಡ್ತದ.
ಗೊತ್ತಾಗ್ಬಿಡ್ತದೆ.
ಮುಂದೆ ನಿಮಗೆ ಮಾಡ್ಲಾಕ ಏನದ ಮತ್ತು ಜಾಸ್ತಿ ಪ್ರಮಾಣ ಮಾಡ್ಲಾಕ ನಿಮ್ಗೆ ಆಗ್ತದ.
ನಿಮ್ಮ ಹಾಂ, ಓಕೆ.
ಈಗ 1.5 ಎಕರೆ ಮಾಡಿರಿ, ಮುಂದೆ 3 ಎಕರೆ ಮಾಡ್ತೀರಿ.
3 ಎಕರೆ ಮಾಡ್ಬೇಕು.
ಈಗ ನಮ್ಮ ಸ್ಟಿಕ್ಕರ್ಗಳು ಹಚ್ಚಿರಿ, ನ್ಯೂಟ್ರಿಕ್ಲಿಕ್ ಯೂಸ್ ಮಾಡಿರಿ, ಬ್ಯಾರಿಕ್ಸ್ ರೂಟ್ ಚಾರ್ಜರ್ ಯೂಸ್ ಮಾಡಿರಿ, ಪ್ಲಾಂಟ್ ಚಾರ್ಜರ್ ಯೂಸ್ ಮಾಡಿರಿ, ನ್ಯೂಟ್ರಿಕ್ಲಿಕ್ ಯೂಸ್ ಮಾಡಿರಿ, ಬ್ಯಾರಿಕ್ಸ್ ಸಿರಿ ಯೂಸ್ ಮಾಡಿರಿ, ಎಲ್ಲನೂ ನಮ್ಮ ಬ್ಯಾರಿಕ್ಸ್ ಫ್ಯಾಮ್ಲಿ ಒಳಗೆ ನೀವು ಬಂದುಬಿಟ್ರಿ ಈಗ ಆಲ್ರೆಡಿ.
ಹ್ಞೂ. ಓಕೆ, ಎಲ್ಲ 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 ತಗೋ. ಹಾಂ, ಬಂತು ಆಲ್ರೆಡಿ.
ಎಲ್ಲರಿಗೆ ಒಂಜರ ಎಲ್ಲರಿಗೆ ಸ್ಪ್ರೆಡ್ ಮಾಡಿರಿ, ಆಲ್ರೆಡಿ ಮಾಡಿರಿ, ಇನ್ನೊಂದು ಜರ ಹೇಳ್ರಿ, ಎಲ್ಲ ರೈತ್ರಿಗೆ ಒಳ್ಳೇದಾಗಲಿ.
ಹಾಂ, ಒಳ್ಳೆಯದಾಗಲಿ.
ನಮಸ್ಕಾರ ರೀ.
ನಮಸ್ತೆ.
ಮತ್ತೆ ಎತ್ತರ. ಮುಂದೆ ನೋಡ್ರಿ, ಭಾಳ ರೋಗ ಬರ್ತದೆ. ಒಂದು ಕೈ ಹರ್ಕೊಂಡ್ರಂದ್ರೆ ರೋಗನೂ ಸ್ಟಾರ್ಟ್ ಆಗ್ತಾವೆ, ಕಾಯಿನೂ ಚಲೋ ಆಗ್ತಾವೆ, ಹೊಡಿಲಕ್ಕ.